ಹರಿ ಓಂ. ಇವತ್ತಿನ ಜಸ್ಟ್ ಮಾತು ಮಾತಲ್ಲಿ ನಾವು ಸ್ನೇಹದ ಬಗ್ಗೆ ಮಾತಾಡೋಣ. ಇವಾಗಿನ ಕಾಲದ ಸ್ನೇಹ ಹೇಗೆ ಅಂತಂದರೆ, ಬೆಳಿಗ್ಗೆ ಹಾಯ್, ಸಂಜೆ ಬಾಯ್, ಅದು ಕೂಡ ವಾಟ್ಸಪ್ಪಲ್ಲಿ. ಎದುರಿಗೆ ಸಿಕ್ಕಿ ಮಾತಾಡೋಷ್ಟು ಟೈಮ್ ಇರಲ್ಲ, ಅಥವಾ ಸಿಕ್ಕಿದ್ರೂ ಕೂಡ ಮಾತಾಡಲ್ಲ. ಮತ್ತು ಈಗ ಸ್ನೇಹ ಹೇಗೆ ಬರುತ್ತೆ ಅಂತಂದರೆ, ಅಂತಸ್ತು ನೋಡಿ ಬರುತ್ತೆ, ಲಾಭ ನೋಡಿ ಬರುತ್ತೆ. ಈ ವ್ಯಕ್ತಿ ತನ್ನ ಸ್ನೇಹಿತ ಆಗಲಿಕ್ಕೆ ಸರಿಸಮ ಇದಾನ, ಮತ್ತು ಸ್ನೇಹ ಬೆಳೆಸಿದ್ರೆ ಇವನಲ್ಲಿ ನನಗೇನು ಲಾಭ ಅಂತ ಕೂಡ ತಲೆಯಲ್ಲಿ ಯೋಚನೆ ಬರುತ್ತೆ. ಹಾಗಂತ ಒಳ್ಳೆ ನಿಷ್ಕಲ್ಮಶ ಸ್ನೇಹ ಇಲ್ವೇ ಇಲ್ಲ ಅಂತೇನಲ್ಲ. ಇವಾಗಲೂ ಕೂಡ ಕೃಷ್ಣ ಸುಧಾಮರ ಥರ ಇರೋರು ಇದ್ದಾರೆ, ಗೆಳೆಯ ಅಂತ ಅಂದರೆ ಜೀವ ಅನ್ನೋರು ಇದ್ದಾರೆ. ಆದರೆ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೆ. ಅಂದಹಾಗೆ ಏನಿದು ಕೃಷ್ಣ ಸುಧಾಮರ ಸ್ನೇಹ? ಯಾಕೆ ಎಲ್ಲ ಕಡೆ ಸ್ನೇಹ ಅಂತ ಬಂದರೆ ಇದೇ ಉದಾಹರಣೆ ಕೊಡ್ತಾರೆ? ವಸುದೇವ ಸುತಂ ದೇವಂ ಕಂಸಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಹೀಗೆ ಜಗತ್ತಿಗೆ ಗುರು ಎನಿಸಿಕೊಂಡಿರುವಂತಹ ಕೃಷ್ಣನಿಗೂ ಕೂಡ ಒಬ್ಬ ಗೆಳೆಯ ಇದ್ದ. ಅದು ಕೂಡ ಅಂತಿಂತ ಗೆಳೆಯ ಅಲ್ಲ, ಅವನ ಹೆಸರು ಸುಧಾಮ ಅಂತ. ಕೃಷ್ಣ ಮತ್ತು ಸುಧಾಮರು ಸಾಂದೀಪಿನಿ ಮುನಿಗಳ ಆಶ್ರಮದಲ್ಲಿ ಒಟ್ಟಿಗೆ ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ಬಹಳ ಆತ್ಮೀಯ ಗೆಳೆಯರು ಕೂಡ ಆಗಿದ್ರು. ಕಾಲ ಕಳೆದ ಹಾಗೆ ಈ ಕಡೆ ಕೃಷ್ಣ ಕಂಸವಧೆ ಮಾಡಿ ದ್ವಾರಕೆಯಲ್ಲಿ ನೆಲೆಸ್ತಾನೆ, ಮತ್ತೆ ಸುಧಾಮ ಮದುವೆ ಆಗಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾನೆ. ಅದ್ರ ಜೊತೆಗೆ ಕಡು ಬಡತನ ಕೂಡ ಅವನನ್ನು ಆವರಿಸುತ್ತೆ. ಬಡತನ ಅಂದರೆ ತುಂಬ ಕಷ್ಟ ಅಲ್ವಾ? ಆ ವ್ಯಕ್ತಿಗೆ ಯಾರಾದರೂ ಸಹಾಯ ಮಾಡಿದರೆ ಒಳ್ಳೇದಿತ್ತು ಅಂತ ಮನಸ್ಸಲ್ಲಿ ಯೋಚನೆ ಬರುತ್ತೆ. ಅದರಲ್ಲೂ ಕೂಡ ಆ ಮನೆ ಹೆಣ್ಮಕ್ಕಳಿಗಂತೂ ಪಾಪ ಈ ರೀತಿ ಅನಿಸೋದು ಜಾಸ್ತಿನೇ. ಹಾಗೇನೆ ನಮ್ಮ ಸುಧಾಮರ ಧರ್ಮಪತ್ನಿಗೂ ಕೂಡ ಅನಿಸುತ್ತೆ. ಅವಳು ಸುಧಾಮರಿಗೆ ಹೇಳ್ತಾರೆ, ದ್ವಾರಕಾಧೀಶ ಕೃಷ್ಣ ನನ್ನ ಬಾಲ್ಯದ ಗೆಳೆಯ ಅಂತ ನೀವು ಹೇಳ್ತೀರಾ? ನಮಗೆ ನೋಡಿದರೆ ಇಷ್ಟೊಂದು ದರಿದ್ರ ಇದೆ. ಕೃಷ್ಣನು ದೈವಾಂಶ ಸಂಭೂತ, ಬರೀ ದರ್ಶನದ ಮಾತ್ರದಿಂದಲೇ ಸಕಲ ಪಾಪ ಪರಿಹಾರ ಆಗುತ್ತೆ. ನೀವು ಯಾಕೆ ಒಮ್ಮೆ ಹೋಗಿ ಭೇಟಿ ಮಾಡಬಾರದು ಅಂತ ಹೇಳ್ತಾಳೆ. ಆದರೆ ಸುಧಾಮ ಹಿಂಜರಿತಾನೆ. ಅವನಿಗೆ ತನ್ನ ಕಷ್ಟಕ್ಕೋಸ್ಕರ ಗೆಳೆಯನ ಬಳಿ ಹೋಗೋದು ಇಷ್ಟ ಇರಲ್ಲ. ಇದನ್ನರಿತಂತಹ ಪತ್ನಿ ಸಹಾಯಕ್ಕೆ ಅಂತ ಬೇಡ, ಇಷ್ಟು ವರ್ಷ ಆಯ್ತಲ್ವ ಗೆಳೆಯನನ್ನ ಭೇಟಿ ಮಾಡಿ, ಹಾಗೆ ಸುಮ್ಮನೆ ಒಂದು ಸಾರಿ ಭೇಟಿ ಮಾಡಿ ಅಂತ ಹೇಳಿ ಒಪ್ಪಿಸ್ತಾಳೆ. ಆಯಿತು ಸರಿ ಅಂತ ಇವನು ಕೂಡ ಹೊರಡಲು ತಯಾರಾಗ್ತಾನೆ. ಆದರೆ ನಮ್ಮಲ್ಲೊಂದು ವಾಡಿಕೆ ಇದೆ, ಇನ್ನೊಬ್ಬರ ಮನೆಗೆ ಹೋಗುವಾಗ ಏನಾದರೂ ತಗೊಂಡು ಹೋಗಬೇಕು, ಬರಿಗೈಯಲ್ಲಿ ಹೋಗಬಾರ್ದು ಅಂತ. ಆದರೆ ಸುಧಾಮನ ಹತ್ರ ಏನಿದೆ, ಅದು ಕೂಡ ಕೃಷ್ಣನಿಗೆ ಕೊಡುವಂತಹದ್ದು. ಬಡತನದ ಮನೆಯಿಂದ ಒಂದು ಮುಷ್ಟಿ ಅವಲಕ್ಕಿಯನ್ನು ಹೆಂಡತಿ ಗಂಟು ಮಾಡಿ ಕೊಡ್ತಾಳೆ. ಅದನ್ನು ತಗೊಂಡು ದ್ವಾರಕದ ಕಡೆಗೆ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಹೊರಟೇ ಬಿಡ್ತಾನೆ ಸುಧಾಮ. ಹೀಗೆ ಹೋಗಿ ದ್ವಾರಕವನ್ನು ತಲುಪಿದ್ದಾನೆ. ಆದರೆ ಈಗ ದ್ವಾರಪಾಲಕರು ತಡೀತಾರೆ. ಇವನನ್ನು ನೋಡಿದರೆ ಕಡು ಬಡವ ಅಂತ ಎಲ್ಲರಿಗೂ ಗೊತ್ತಾಗ್ತಾ ಇತ್ತು. ಇವಾಗಲೂ ಹಾಗೆ ಅಲ್ವಾ? ಸ್ವಲ್ಪ ಹಾಕೊಂಡಿರೋ ಬಟ್ಟೆ ಸರಿಯಿಲ್ಲ ಅಂತಂದರೆ ಸೆಕ್ಯೂರಿಟಿ ಗಾರ್ಡ್ಸ್ ಮಾತಾಡೋ ವರ್ಚಸ್ಸೇ ಬೇರೆಯಾಗಿಬಿಡುತ್ತೆ. ಹಾಗೆ ಅವನಲ್ಲಿ ಕೇಳ್ತಾರೆ, ಯಾರು ನೀನು ಅಂತ. ಅದಕ್ಕೆ ಸುಧಾಮ ಹೇಳ್ತಾನೆ, ದ್ವಾರಕಾಧೀಶ ಕೃಷ್ಣನ ಗೆಳೆಯ ನಾನು ಸುಧಾಮ ಅಂತ.
ದ್ವಾರಪಾಲಕರು, ನೀನು ಬಡ ಬ್ರಾಹ್ಮಣ ಇದೆಯಾ, ಹರುಕು ಮುರುಕು ಬಟ್ಟೆ, ಒಂದು ಗಂಟು, ದೇಹದಲ್ಲಿ ಶಕ್ತಿ ಇಲ್ಲ, ಜೋರಾಗಿ ಗಾಳಿ ಬಂದರೆ ಅದರ ಜೊತೆಗೇನೆ ಹಾರಿ ಹೋಗ್ತೀಯ, ನೀನು ಕೃಷ್ಣನ ಗೆಳೆಯನ ಅಂತ ಹೇಳ್ತಾರೆ. ಮತ್ತೆ ಕೃಷ್ಣನಿಗೂ ಕೂಡ ವಿಷಯ ತಿಳಿಸ್ತಾರೆ. ವಿಷಯ ತಿಳಿದದ್ದೇ ತಡ, ಕೃಷ್ಣ ಓಡೋಡಿ ಬರ್ತಾನೆ ಗೆಳೆಯನ ಸ್ವಾಗತಕ್ಕೆ. ಸ್ವತಃ ದ್ವಾರಕ್ಕೆ ಬಂದು ಕೈ ಹಿಡಿದು ಕರ್ಕೊಂಡು ಒಳಗಡೆ ಹೋಗ್ತಾನೆ. ಕಾಲು ತೊಳೆದು ಆಸನದ ಮೇಲೆ ಕೂರಿಸ್ತಾನೆ. ಇಷ್ಟು ವರ್ಷದ ನಂತರ ಸ್ನೇಹಿತನನ್ನ ನೋಡಿ ಆನಂದ ಬಾಷ್ಪ ಸುರಿಸ್ತಾನೆ. ಮತ್ತೆ ತನ್ನ ಹೆಂಡತಿಯರಿಗೆ ಪರಿಚಯ ಮಾಡ್ತಾನೆ. ಬಾಲ್ಯದ ನೆನಪನ್ನ ನೆನಪಿಸಿಕೊಳ್ಳುತ್ತಾ ಮದುವೆ ಆಗಿದೆಯೇನು ಸುಧಾಮ ಅಂತ ಕೇಳ್ತಾನೆ. ಇತ್ತ ಸುಧಾಮನಿಗೆ ಕೃಷ್ಣ ತೋರಿಸ್ತಾ ಇರೋ ಪ್ರೀತಿ, ಮರ್ಯಾದೆ ಮತ್ತು ಅರಮನೆಯ ವೈಭೋಗ ಇದನ್ನೆಲ್ಲ ಮೊದಲ ಬಾರಿಗೆ ನೋಡಿ ಮಾತೇ ಹೊರಡ್ತಾ ಇಲ್ಲ. ಕೃಷ್ಣನು ಮಾತಾಡದೇನೆ ಎಲ್ಲವನ್ನ ಬಲ್ಲವನು, ಯಾರು ಏನು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಅತ್ತಿಗೆ ಏನು ಕೊಟ್ಟಿದ್ದಾರೆ ನನಗೆ ಕೊಡು ಅಂತ ಗಂಟನ್ನ ತೆಗೆದುಕೊಂಡು ಅವಲಕ್ಕಿಯನ್ನ ತಿಂದೇ ಬಿಡ್ತಾನೆ. ಮತ್ತೆ ರಾಣಿಯರಿಗೂ ಕೂಡ ಕೊಡ್ತಾನೆ. ಕೃಷ್ಣ ಅವಲಕ್ಕಿ ತಿಂದದ್ದೇ ತಡ, ಸುಧಾಮನ ಸಕಲ ಪಾಪಗಳು ಕೂಡ ಪರಿಹಾರ ಆದವು, ಸಕಲ ಕಷ್ಟಗಳು ಕೂಡ ಪರಿಹಾರ ಆದವು. ಹೀಗೆ ಕೆಲವು ದಿನ ಅಲ್ಲೇ ಇದ್ದು ಸುಧಾಮ ಹೊರಡ್ತಾನೆ. ತನ್ನ ಕಷ್ಟವನ್ನೇನೂ ಕೂಡ ಕೃಷ್ಣನಲ್ಲಿ ಹೇಳ್ಕೊಂಡಿಲ್ಲ. ಈ ಕಡೆ ಹೇಳದೆ ತಿಳಿದುಕೊಳ್ಳುವಂತಹ ಕೃಷ್ಣ ಕೂಡ ಏನನ್ನು ಕೇಳದೆ ಕಳಿಸಿಕೊಡ್ತಾನೆ. ಸುಧಾಮನಿಗೆ ಕೃಷ್ಣನನ್ನು ನೋಡಿ ಸಂತೋಷದಿಂದ ಬರ್ತಾನೆ. ಬಹುಶಃ ಸುಧಾಮನಿಗೆ ದಾರಿಯಲ್ಲಿ ಅನಿಸಿರ್ಬಹುದೇನೋ, ಬಡವರಿಗೆ, ಹಸಿದವರಿಗೆ, ಅಸಹಾಯಕರಿಗೆ ಹಾಗೆ ಅಲ್ವಾ? ಹಸಿದವರಿಗೆ ಯಾರಾದರೂ ಊಟ ಮಾಡೋದನ್ನು ನೋಡಿದರೆ ಸ್ವಲ್ಪ ಕೊಟ್ಟಿದ್ದರೆ ತಿನ್ನಬಹುದಿತ್ತು, ಅಸಹಾಯಕರಿಗೆ ಯಾರಾದರೂ ಸಹಾಯ ಮಾಡಿದರೆ ಚೆನ್ನಾಗಿರ್ತಾ ಇತ್ತು, ಮತ್ತು ಬಡವರಿಗೆ ಯಾರಾದರೂ ಏನಾದರೂ ಕೊಟ್ಟಿದ್ದಿದ್ರೆ ತಗೋಬಹುದಿತ್ತು ಅಂತ ಅನಿಸುತ್ತೆ. ಬಹುಶಃ ಸುಧಾಮನಿಗೂ ಕೂಡ ರುಕ್ಮಿಣಿ ದೇವಿ 4 ಹಳೆ ಸೀರೆ ಕೊಟ್ಟಿದ್ರೆ ಹೆಂಡತಿಗೆ ಕೊಡ್ಬೋದಿತ್ತು, ಈಗ ಬರೀ ಕೈಯಲ್ಲಿ ಹೋಗಬೇಕು ಅಂತ ಅನಿಸಿರಬಹುದು ಪಾಪ. ಅಂತೆಯೇ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ಗುಡಿಸಲಿಗೆ ಬರ್ತಾನೆ. ಬಂದರೆ ಗುಡಿಸಲೆಲ್ಲಿದೆ? ಗುಡಿಸಲಿ ಇಲ್ಲ. ಆ ಜಾಗದಲ್ಲಿ ಭವ್ಯವಾದಂತಹ ಅರಮನೆ ಇದೆ. ನೌಕರರು, ದ್ವಾರಪಾಲಕರು, ದಾಸಿಯರು ಇದ್ದಾರೆ. ಕೇಳಿದ್ರೆ ಈ ಪಟ್ಟಣ ಸುಧಾಮರದ್ದು ಮತ್ತು ಈ ಅರಮನೆಯು ಕೂಡ ಅವರದ್ದೇ ಅಂತ ದ್ವಾರಪಾಲಕ ಹೇಳ್ತಾ ಇದ್ದಾರೆ. ನಂಬಲು ಕಷ್ಟ ಆದರೂ ಕೂಡ ಮೇಲೆ ನೋಡಿದಾಗ ಹೆಂಡತಿ ರೇಷ್ಮೆ ಸೀರೆ ಉಟ್ಟು ಕಾಯ್ತಾ ಇರ್ತಾಳೆ. ನೋಡಿ ಸಂತೋಷ ಆಗ್ತದೆ. ಕೃಷ್ಣನನ್ನ ನೆನೆದು ಕಣ್ಣೀರಿಡ್ತಾನೆ. ಇದು ನೋಡಿ ನಮ್ಮ ಕೃಷ್ಣ ಮತ್ತು ಸುಧಾಮರ ಸ್ನೇಹದ ಕತೆ. ಇಲ್ಲಿ ಕೃಷ್ಣ ಬಾಲ್ಯದ ಸ್ನೇಹಿತ ಬಂದಾಗ ಯಾವುದೇ ಸ್ವಾರ್ಥ, ಲಾಭ, ಅಹಂಕಾರ ಇಲ್ಲದೆ ಅವನನ್ನ ಪ್ರೀತಿಯಿಂದ ಆದರಿಸ್ತಾನೆ ಮತ್ತು ಅವನ ಸಕಲ ಕಷ್ಟವನ್ನು ಕೂಡ ನಿವಾರಿಸ್ತಾನೆ. ಇದರ ಮೂಲಕ ಸತ್ಯ ಸ್ನೇಹದ ಸಾರವನ್ನು ಜಗತ್ತಿಗೆ ತಿಳಿಸುತ್ತಾನೆ. ಇವಾಗಿನ ಕಾಲದಲ್ಲಿ ಕೂಡ ತುಂಬ ಅಪರೂಪ ಆದರೂ ಕೆಲವರು ಇದ್ದಾರೆ ಅನ್ನೋದೇ ತೃಪ್ತಿ. ಇದು ಕೃಷ್ಣ ಮತ್ತು ಸುಧಾಮರ ಸ್ನೇಹದ ಕತೆ. ವಂದನೆಗಳು. ಹರಿ ಓಂ.